ಆಟೋ ಚಾಲಕರಲ್ಲಿ, ವಿವಿಧ ಹುದ್ದೆಯ ಎಲ್ಲ ಮಾರಾಟ ಮಿತ್ರಗಳಲ್ಲಿ ಸಂಜೆ ಆರರ ತನಕ davanagere ಬಂದ್ ಕರೆಯಲಾಗಿದೆ. ಹಾಗಾಗಿ ವರ್ತಕ ಮಿತ್ರರು, ಎಲ್ಲ ಅಂಗಡಿ ಮಾಲೀಕರು ತಮ್ಮ ಅಂಗಡಿ ಮುಗ್ಗಟ್ಟನ್ನ ಮುಚ್ಚಿಕೊಂಡು ಈ ರೈತರ ಹೋರಾಟಕ್ಕೆ ಬೆಂಬಲ ಕೊಡಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇವೆ. ಭದ್ರಾ ನೀರು ನಮ್ಮ davanagere ಜಿಲ್ಲೆಯ ಹಕ್ಕು. ಈ ಭದ್ರಾ ನೀರಿನ ಹೋರಾಟಕ್ಕೋಸ್ಕರ ತಮ್ಮಲ್ಲಿ ಮನವಿ.
ಸಲ್ಲಿಸತಕ್ಕಂತಹ ಎಲ್ಲ ಸಾರ್ವಜನಿಕರು ಈ ಬಂದನ್ನು ಯಶಸ್ವಿಗೊಳಿಸಲು ತಾವೆಲ್ಲ ಕೈ ಜೋಡಿಸಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ತೇವೆ. davanagere ಜೀವನಾಡಿಯಾಗಿರ್ತಕ್ಕಂಥ ಭದ್ರಾ ಬಲದಂಡೆಯ ಅವೈಜ್ಞಾನಿಕ ದಾರಿ ಕಾರ್ಯಾಗಾರದ ಕೈಜೋಡಿಸಿ davanagere ಎಲ್ಲಾ ಸೇವೆಯನ್ನು ಸಲ್ಲಿಸ್ತಕ್ಕಂತಹ ಎಲ್ಲರೂ ನಾಳೆ ಒಂದಿನ ಬಂದ್ಗೆ ಭದ್ರಾ ಮೇಲ್ದಂಡೆಯಲ್ಲಿ ಅವೈಜ್ಞಾನಿಕವಾಗಿರ್ತಕ್ಕಂತಹ ಒಂದು ಕಾಮಗಾರಿಯನ್ನು ನಡೆಸುತ್ತಿರುವ ರಾಜ್ಯ ಸರ್ಕಾರದ ವಿರುದ್ಧ davanagere ಬಂದ್.
ನಮ್ಮ ನೀರು, ನಮ್ಮ ನೀರು ನಿಲ್ಲಿಸಿ, ನಿಲ್ಲಿಸಿ. ರೈತ ಪರ ಹೋರಾಟಕ್ಕೆ ನಮ್ಮ ನೀರು, ನಮ್ಮ ನೀರು, ನಮ್ಮ ನೀರು, ನಮ್ಮ ನೀರು, ರೈತ ಪರ ಹೋರಾಟಕ್ಕೆ.
ಇರ್ತಕ್ಕಂಥ ಕಾಮಗಾರಿಯನ್ನು ವಿರೋಧಿಸಿ ನಮ್ಮ davanagere ಜೀವನಾಡಿಯಾಗಿರುವ ಭದ್ರಾ ಬಲದಂಡೆಯ ಅವರ ಬಂದ್ ನಾಳೆ davanagere ಬಂದ್. ನಾಳೆ ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆ ನಾಳೆ davanagere ಬಂದ್ ಅನ್ನು ಕರೆ ನೀಡಲಾಗಿದೆ. davanagere ಜಿಲ್ಲಾ ರೈತ ಒಕ್ಕೂಟದಿಂದ davanagere ಬಂದ್ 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 ಬಂದ್. ನಾಳೆ ದಯಮಾಡಿ ಸಾರ್ವಜನಿಕರು, ವರ್ತಕರು, ಆಟೋ ಚಾಲಕರು, ಮಾಲೀಕರು, ಬಸ್ ಚಾಲಕರು, ಮಾಲೀಕರು, ಎಲ್ಲ ವೆಹಿಕಲ್ ವಾಹನಗಳ ಮಾಲೀಕರು ಮತ್ತು ಚಾಲಕರು ಈ ಬಂದ್ಗೆ ಸಹಕಾರ ನೀಡಬೇಕಾಗಿ ತಮ್ಮಲ್ಲಿ ಕಳಕಳಿಯ ಮನವಿ.
ಬಂದ್ ಬಂದ್ ಬಂದ್.
davanagere ಸಮಗ್ರ ಸಾರ್ವಜನಿಕರಲ್ಲಿ ವಿನಂತಿ, ನಾಳೆ davanagere ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೆ ಬಂದ್ ಬಂದ್ ಬಂದ್. ಭದ್ರಾ ಬಲದಂಡೆಯ ನೀರಿನ ಅವೈಜ್ಞಾನಿಕವಾಗಿರ್ತಕ್ಕ ಬೇರೆ ಬೇರೆ ಜಿಲ್ಲೆಗಳಿಗೆ ಸರಬರಾಜು ಮಾಡುವ ಕಾಮಗಾರಿಯನ್ನು ಬಂದ್ ಸಹಕಾರ ನೀಡಿ, ನೀರಿಗೋಸ್ಕರ ಸಹಕಾರ ನೀಡಿ. ಭದ್ರಾ ಬಲದಂಡೆಯ ಕಾಮಗಾರಿಯ
ಆತ್ಮೀಯ ನಾಗರಿಕ ಬಂಧುಗಳೇ, ನಗರಕ್ಕೆ ಕುಡಿಯುವ ನೀರು ಬೇಕಂದ್ರೆ ಭದ್ರಾ ಡ್ಯಾಮಿನ ಅವಶ್ಯಕತೆ ಇರುವುದರಿಂದ ಈ ಭದ್ರಾ
ವಾಹನ ಚಾಲಕರು, ಮಾಲೀಕರು, ವಿವಿಧ ಸೇವೆಯನ್ನು ಸಲ್ಲಿಸ್ತಕ್ಕಂಥ ಎಲ್ಲಾ ಸಾರ್ವಜನಿಕರು ನೀರಿಗೋಸ್ಕರ ನಾಳೆ davanagere ಬಂದು ಸಹಕಾರ ನೀಡಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ. davanagere ನಾಳೆ ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೆ davanagere
ರೈತ ಹೋರಾಟಕ್ಕೆ ಬೆಂಬಲ ಸೂಚಿಸಬೇಕಾಗಿ
ಬಂದ್ ಬಂದ್.
ನೀರು ಎಲ್ಲರ ಆದ್ಯತೆ.
ಬಂದ್ ಮಾಡಿ
ಸಮಸ್ತ ವರ್ತಕರಲ್ಲಿ, davanagere ಎಲ್ಲ ಹೋಟೆಲ್ ಉದ್ಯಮಿಗಳಲ್ಲಿ, ಬಟ್ಟೆ ಅಂಗಡಿ ವರ್ತಕರಲ್ಲಿ, ಸಮಸ್ತ ಸಾರ್ವಜನಿಕ ಬಂಧುಗಳಲ್ಲಿ ವಿನಂತಿಯನ್ನು ಮಾಡ್ತೀವಿ. ನಮ್ಮ ನೀರು ನಮ್ಮ ಹಕ್ಕು. ನಮ್ಮ ಭದ್ರೆಯ ನೀರನ್ನು ಪಕ್ಕದ ಜಿಲ್ಲೆಗಳಿಗೆ ತೆಗೆದುಕೊಂಡು ಸೇರಿ ಅದಕ್ಕೋಸ್ಕರ ಹೋರಾಟವನ್ನು ಮಾಡ್ತಿದ್ದೀವಿ. ನಾಳೆ ಶಾಲೆ ಕಾಲೇಜುಗಳು ಎಲ್ಲ davanagere ಬಂದ್ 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 ಎಲ್ಲ ಬಂದ್ ಬಂದ್ ಬಂದ್.
ರೈತ ಪರ ಹೋರಾಟಕ್ಕೆ, ರೈತ ಪರ ಹೋರಾಟ. ನೀರು.
ಜೈ ಜವಾನ್, ಜೈ ಜವಾನ್.
ಜೈ ಕಿಸಾನ್.
ಇದರಲ್ಲಿ ಭಾಗವಹಿಸಬೇಕು, ಈ ಬಂದನ್ನ ಯಶಸ್ವಿ ಮಾಡಿಕೊಡ್ಬೇಕು. ಭದ್ರಾ ಡ್ಯಾಮ್ ಕಟ್ಟಿ ಎಲ್ಲರೂ ಸಹಿತ ಅದನ್ನ ಉಪಯೋಗ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು. davanagere ಜಿಲ್ಲೆಯ ಬಂದ್ ಕರೆದಿದ್ದೇವೆ, ನಾವೆಲ್ಲರೂ. ಹಾಗಾಗಿ ಈ ನಮ್ಮ ನೀರು ನಮ್ಮ ಹಕ್ಕು ಈ ಒಂದು ಹೋರಾಟದಲ್ಲಿ ತಾವೆಲ್ಲರೂ ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು. ಸ್ವಯಂ ಪ್ರೇರಿತರಾಗಿ ತಾವೆಲ್ಲರೂ ಸಹಿತ ಭಾಗವಹಿಸಿ ನಮ್ಮ ನೀರನ್ನ ನಾವು ಪಡೆದುಕೊಳ್ಬೇಕು. ಈ ನೀರನ್ನ, ಈ ಹೋರಾಟವನ್ನ ನಾವು ಜಿಲ್ಲೆಯ ಎಲ್ಲ ವರ್ತಕರುಗಳು, ವ್ಯಾಪಾರಸ್ಥರು ಮತ್ತು ವಾಹನ ಚಾಲಕರು, ಮಾಲೀಕರುಗಳು, ಸಮಸ್ತ ನಾಗರಿಕರು ತಾವೆಲ್ಲರೂ ಸಹ ಈ ಬಂದ್ನಲ್ಲಿ ಭಾಗವಹಿಸಬೇಕು. ಈ ಬಂದನ್ನ ಯಶಸ್ವಿ ಮಾಡಿಕೊಡ್ಬೇಕು. ಭದ್ರಾ ಡ್ಯಾಮ್ ಕಟ್.
ಮತ್ತು ಬಸ್ ಮಾಲೀಕರು.
ವರ್ತಕರು, ಆಟೋ ಚಾಲಕರು, ಬಸ್ ಚಾಲಕರು, ಎಲ್ಲ ರೀತಿಯ ಸೇವೆಯನ್ನು ಸಲ್ಲಿಸಿರುವ ತಮ್ಮ ಎಲ್ಲ ಸಾರ್ವಜನಿಕರು ತಮ್ಮಲ್ಲಿ ಅವೈಜ್ಞಾನಿಕ ಕಾಮಗಾರಿಯನ್ನು ವಿರೋಧಿಸಿ davanagere ರೈತ ರೈತ ಒಕ್ಕೂಟವು davanagere ಬಂದ್ ಅನ್ನು ಕರೆದಿದೆ. ದಯಮಾಡಿ ಎಲ್ಲ ಸಾರ್ವಜನಿಕರು, ಕಾರ್ಯಕರ್ತರು, ದಯಮಾಡಿ ಕಾರ್ಯಕರ್ತರ ಹಿಂದೆ ಬರಬೇಕಾಗಿ davanagere ಬಂದ್ ಭದ್ರಾ ಬಲದಂಡೆಯ ನೀರಿನ ಅವೈಜ್ಞಾನಿಕ ಕಾಮಗಾರಿಯನ್ನು ವಿರೋಧಿಸಿ ನಾಳೆ ಸಾರ್ವಜನಿಕರು ಸಹಕಾರ ನೀಡಿ davanagere ಜೀವನಾಡಿಯಾಗಿರುವ ಭದ್ರಾ ಬಲದಂಡೆಯ ನೀರಿನ ಅವೈಜ್ಞಾನಿಕವಾಗಿರ್ತಕ್ಕಂಥ ಕಾಮಗಾರಿಯನ್ನು ವಿರೋಧಿಸಿ davanagere ಬಂದ್ ಕರೆ ನೀಡಲಾಗಿದೆ. davanagere ಬಂದ್ ಮುಂದಕ್ಕೆ ಹೋಗ್ಬೇಡಿ, ಒಂದು ಶಿಸ್ತನ್ನ ಪಾಲನೆ ಮಾಡೋಣ, ದಯಮಾಡಿ ಎಲ್ಲ ಹಿಂದಕ್ಕೆ ಬಂದಿದ್ದು. ನಾಳೆ ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೆ davanagere ಬಂದ್ ಕರೆ ನೀಡಲಾಗಿದೆ. ದಾವಣಗೆರೆಯ ಜೀವನಾಡಿಯಾಗಿರುವ ಭದ್ರಾ ಬಲದಂಡೆಯ ಈ ಕಾಮಗಾರಿಯನ್ನು ಕೈಗೆತ್ತಿಕೊಂಡ congress ಸರ್ಕಾರದ ವಿರುದ್ಧ Davanagere ರೈತ ಒಕ್ಕೂಟವು davanagere ಬಂಧನ ಕರೆ ನೀಡಿದ್ದು, davanagere ದಿನನಿತ್ಯ ಬೇಕು ಮಾಡಲು ಹೊರಟಿರುವ ಈ ಸರ್ಕಾರದ ಕಾಮಗಾರಿ ವಿರುದ್ಧ ನಾಳೆ davanagere ಬಂದ್. ದಯಮಾಡಿ ಎಲ್ಲ ವರ್ತಕರು ಸಹಕಾರ ನೀಡಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ. ಒಂದು ಕಾಮಗಾರಿಯನ್ನು ವಿರೋಧಿಸಿ ರೈತ ಒಕ್ಕೂಟದಿಂದ ರೈತ ಒಕ್ಕೂಟದಿಂದ ಬಂಧನ ಕರೆ ನೀಡಲಾಗಿದೆ. ದಯಮಾಡಿ ರೈತ ಒಕ್ಕೂಟದಿಂದ ನಾಳೆ ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೆ ಮಾಡುತ್ತಿರುವ ಭದ್ರಾ ಬಲದಂಡೆಯ ಅವೈಜ್ಞಾನಿಕ ಕಾಮಗಾರಿಯನ್ನು.